ಎಂಟನೆಯ ತರಗತಿಯ ಮುದ್ದು ವಿದ್ಯಾರ್ಥಿಗಳೇ, ತಮಗೆಲ್ಲ ರಾಕೇಶ್ ಮಗ್ದುಮ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದಲ್ಲಿರುವ ಎಲ್ಲ ಪ್ರಶ್ನೋತ್ತರಗಳನ್ನು ಇವತ್ತು ಚರ್ಚೆಯನ್ನು ಮಾಡ್ತಾ ಇದ್ದೀನಿ. ವಿದ್ಯಾರ್ಥಿಗಳು ಇದುವರೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಈಗ ನೇರವಾಗಿ ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗೆ ಹೋಗೋಣ. ಮೊದಲನೇ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ. ನೋಡಿರಿ, ಬಿಟ್ಟ ಸ್ಥಳ ತುಂಬಿದಲ್ಲಿ ಬರ್ತಕ್ಕಂಥದ್ದು ಒಂದನೇದು, ವಿದ್ಯುತ್ ಹರಿಯಲು ಬಿಡುವ ಹೆಚ್ಚಿನದವುಗಳು ಡ್ಯಾಶ್ ಡ್ಯಾಶ್ ಮತ್ತು ಡ್ಯಾಶ್ಗಳ ದ್ರಾವಣಗಳಾಗಿವೆ ಅಂತ. ನೋಡಿ, ವಿದ್ಯುತ್ ಹರಿ ಬಿಡ್ಬೇಕಾದ್ರೆ ಹೆಚ್ಚಿನವು ಏನಾಗಿರ್ತಂದ್ರೆ ಆಮ್ಲಗಳಾಗಿರ್ತವು ಮತ್ತು ಪ್ರತ್ಯಾಮ್ಲ ಆಗಿರ್ತವೆ, ಆಮೇಲೆ ಲವಣಗಳು ಸಹ ಆಗಿರ್ತವೆ. ಅದಕ್ಕೆ ಲವಣಗಳು ಒಂದನೇ ಉತ್ತರ ಆಮ್ಲಗಳು, ಪ್ರತ್ಯಾಮ್ಲಗಳು, ಲವಣಗಳು ಯಾವಾಗಲೂ ಹೆಚ್ಚಾಗಿ ವಿದ್ಯುತ್ತನ್ನು ಹರಿಯಲು ಬಿಡ್ತಾವು. ಇನ್ನು ದ್ರಾವಣದ ಮೂಲಕ ವಿದ್ಯುತ್ ಹರಿಯುವುದರಿಂದ ಡ್ಯಾಶ್ ಪರಿಣಾಮ ಉಂಟಾಗುತ್ತದೆ ಅಥವಾ ರಾಸಾಯನಿಕ ಪರಿಣಾಮ ಉಂಟಾಗ್ತದೆ. ಅದಕ್ಕೆ ಸರಿಯಾದ ಉತ್ತರ ರಾಸಾಯನಿಕ. ಇನ್ನು ತಾಮ್ರದ ಸಲ್ಫೇಟ್ ದ್ರಾವಣದ ಮೂಲಕ ವಿದ್ಯುತ್ ಹರಿಸಿದಾಗ ತಾಮ್ರದ ಸಂಗ್ರಹಣೆ ಆಗ್ತಕ್ಕಂಥ ಪಟ್ಟಿಯನ್ನು ಪಟ್ಟಿಯನ್ನು ಬ್ಯಾಟ್ರಿಯ ಡ್ಯಾಶ್ಗೆ ಜೋಡಣೆ ಮಾಡ್ತದೆ ಅಂತ ಇದ್ರು. ನಿಮ್ಗೆ ಗೊತ್ತಿರ್ಬೋದು, ತಾಮ್ರ ಎಲ್ಲಿ ಸಂಗ್ರಹಣೆ ಆಗ್ತದೆ ಯಾವಾಗಲೂ ಋಣಾತ್ಮಕ ಇರ್ತದಲ್ಲ, ಧನ ಋಣಾತ್ಮಕ ದ್ವಾರದಲ್ಲಿ ಯಾವಾಗಲೂ ಸಂಗ್ರಹ ಆಗ್ತದೆ. ಅದಕ್ಕೆ ಸರಿಯಾದ ಉತ್ತರ ಋಣಾತ್ಮಕ ಆಗಿರ್ತದೆ. ಇನ್ನು ಒಂದು ಲೋಹದ ಮೇಲೆ ಇನ್ನೊಂದು ಲೋಹದ ತೆಳುವಾದ ಪದರವನ್ನು ಲೇಪನ ಮಾಡೋದಾಗ ಮಾಡಿ ವಿದ್ಯುತ್ ಹರಿಸೋದ್ರ ಮೂಲಕ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಗೆ ನಾವು ವಿದ್ಯುತ್ ಲೇಪನ ಅಂತ ಕರೆಯಲಾಗ್ತದೆ. ಅದಕ್ಕೆ ಸರಿಯಾದ ಉತ್ತರ ವಿದ್ಯುತ್ ಲೇಪನ. ಇಷ್ಟು ನಾಲ್ಕು ಬಿಟ್ಟ ಸ್ಥಳಗಳು. ನೆಕ್ಸ್ಟ್ ಬರ್ತಕ್ಕಂಥ ಬಿಟ್ಟ ಸ್ಥಳಕ್ಕೆ ಹೋಗೋಣ. ಚಿತ್ರದಲ್ಲಿರುವಂತೆ ಪರೀಕ್ಷಕದ ಎರಡು ತುದಿಗಳನ್ನು ದ್ರಾವಣದಲ್ಲಿ ಮುಳುಗಿಸಿದಾಗ ಕಾಂತ ಸೂಜಿ ವಿಚಲನೆಯನ್ನು ತೋರಿಸುತ್ತದೆ. ಇದಕ್ಕೆ ಕಾರಣ ಕೊಡಬಲ್ಲಿರಾ ಅಂತ ನೋಡ್ರಿ. ಚಿತ್ರ ನೋಡೋಣ. ಮೊದಲ ಈ ಚಿತ್ರವನ್ನು ಕೊಡಲಾಗಿದೆ. ಈ ಚಿತ್ರವನ್ನು ನೋಡಿ ಗಮನಿಸಿ, ಸೂಕ್ಷ್ಮವಾಗಿ ಚಿತ್ರವನ್ನು ಗಮನಿಸಿದಾಗ ನಮಗೆ ಗೊತ್ತಾಗ್ತದೆ. ಈ ಚಿತ್ರದಲ್ಲಿ ಒಂದು ಬೀಕರ್ದಲ್ಲಿ ದ್ರಾವಣ ತೆಗೆದುಕೊಂಡರು, ಆಮೇಲೆ ಒಂದು ಗ್ಯಾಲ್ವನೋಮೀಟರ್ ಅದ, ಸೂ ಕಾಂತ ಸೂಜಿ ಅದ, ಕಾಂತ ಸೂಜಿ ವಿಚಲನೆಗೊಳ್ಳೋದು ಇಲ್ಲಿ ತೋರ್ಸತ್ತದ. ಅವ್ರು ಇಲ್ಲಿ ಏನು ಕ್ವಶನ್ ಕೇಳಿದ್ರೆ ಇದಕ್ಕೆ ಕಾರಣ ಏನು? ಎರಡು ತುದಿಯ ದ್ರಾವಣದಲ್ಲಿ ಮುಳುಗಿಸಿದ ಕಾಂತ ವಿಚಲನೆ ಯಾಕೆ ತೋರಿಸ್ತದ? ಇದು ಸರಿಯಾದ ಉತ್ತರ ನೋಡಿದಾಗ ಇಲ್ಲಿ ದ್ರಾವಣದಲ್ಲಿ ಮುಳುಗಿಸಿದ ಕಾಂತಸೂಚಿ ವಿಚಲನೆಗೊಳ್ಳಕ್ಕೆ ಪ್ರಮುಖ ಕಾರಣ ಏನು ಅಂದಾಗ ದ್ರಾವಣದ ಮೂಲಕ ಸುಲಭವಾಗಿ ವಿದ್ಯುತ್ ಹರಿತದೆ ನಮ್ಗೆ ಗೊತ್ತಾಗ್ತದೆ. ಯಾಕಂದ್ರೆ ದ್ರಾವಣ ಉತ್ತಮ ವಾಹಕವಾಗಿರ್ತದೆ. ಯಾಕಂದ್ರೆ ದ್ರಾವಣ ಆಮ್ಲೀಯ ದ್ರಾವಣ ಇರ್ಬೋದು, ಪ್ರತ್ಯಾಮ್ಲೀಯ ದ್ರಾವಣ ಇರ್ಬೋದು, ಲವಣ ಸಹ ಇರ್ಬೋದು. ಅಂದರೆ ಇದರ ಅರ್ಥ ಕೆಲವು ದ್ರಾವಣಗಳು ವಿದ್ಯುತ್ತನ್ನು ಹರಿಯಲು ಬಿಡುತ್ತೆ, ಅದಕ್ಕೆ ಅದು ಉತ್ತಮ ವಾಹಕ ಆಗಿರ್ತದೆ. ಅದಕ್ಕೆ ಹೇಳ್ತಾರೆ ಬಳಸಿದ ದ್ರಾವಣಗಳು ಏನಾಗ್ತವೆ, ಅಯಾನುಗಳನ್ನು ವಿಭಜನೆ ಮಾಡ್ತದೆ. ಹೀಗೆ ಅಯಾನುಗಳು ವಿಭಜನೆ ಆಗೋದ್ರಿಂದನೇ ಅಲ್ಲಿ ಏನಾಗ್ತದೆ, ವಿದ್ಯುತ್ ಹರಿತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಮೂರನೇ ಪ್ರಶ್ನೆ, ಪರೀಕ್ಷಕದ ಮೂಲಕ ಚಿತ್ರದಲ್ಲಿ ತೋರಿಸುವಂತೆ ಪರೀಕ್ಷಕದ ಕಾಂತಸೂಚಿ ತನ್ನ ವಿಚಲನೆ ತೋರಿಸುವ ಮೂರು ದ್ರಾವಣಗಳನ್ನು ಹೆಸರಿಸಿ. ಅಂದ್ರೆ ನಾವು ಯಾವ ಯಾವ ದ್ರಾವಣವನ್ನು ಬಳಕೆ ಮಾಡಿದಾಗ ಕಾಂತಸೂಚಿ ವಿಚಲನೆ ತೋರಿಸ್ತದೆ ಅನ್ನೋದಕ್ಕೆ ಉದಾಹರಣೆಗಳನ್ನು ಕೊಡಿ ಅಂದರು. ಈ ಚಿತ್ರದಲ್ಲಿ ಇಲ್ಲಿ ಬಳಕೆ ಮಾಡ್ತಕ್ಕಂಥ ದ್ರಾವಣ ಯಾವ ಅದಕ್ಕೆ ಸರಿಯಾದ ಉತ್ತರ ನಾವು ಕಾಂತಸೂಚಿ ವಿಚಲನಗೊಳ್ಳಬೇಕಾದ್ರೆ ಬಳಕೆ ಮಾಡ್ತಕ್ಕಂಥ ಮೂರು ದ್ರಾವಣ ಅಂದಾಗ ಮೊದಲನೇ ದ್ರಾವಣ ಯಾವುದು? ವಿನೇಗರು. ಅಂದರೆ ವಿನೇಗರನ್ನು ಅಸಿಟಿಕ್ ಆಸಿಡ್ ಅಂತ ಕರೆಯಲಾಗ್ತದೆ, C H three C O H. ಆಮೇಲೆ ಮೂರನೇ ಎರಡನೇ ದ್ರಾವಣ ನಿಂಬೆ ರಸ, ಮೂರನೇದು ನಲ್ಲಿ ನೀರು. ಈ ರೀತಿ ವಿನೇಗರ್, ನಿಂಬೆ ರಸ, ನಲ್ಲಿ ನೀರು ಕಾಂತ ಸೂ ಕಾಂತಸೂಜಿ ವಿಚಲನ ತೋರಿಸ್ತಕ್ಕಂಥ ಮೂರು ದ್ರಾವಣಗಳು. ಇನ್ನು ಹದಿನಾಲ್ಕನೇ ನೆಕ್ಸ್ಟ್ ಕ್ವಶನ್ಗೆ ಬರೋಣ. ಚಿತ್ರದಲ್ಲಿ ತೋರಿಸಿರುವಂತೆ ಹಾಗೆ ಬಲ್ಬ್ ಬೆಳಗುವುದಿಲ್ಲ. ಚಿತ್ರದಲ್ಲಿರುವ ತೋರಿಸುವಂತೆ ಬಲ್ಬ್ ಬೆಳಗುವುದಿಲ್ಲ, ಇದಕ್ಕೆ ಕಾರಣಗಳನ್ನು ಪಟ್ಟಿ ಮಾಡಿ ನಿಮ್ಮ ಉತ್ತರವನ್ನು ವಿವರಿಸಿ ಅಂದರು. ಅಂದರೆ ಚಿತ್ರದಲ್ಲಿ ಬಲ್ಬ್ ಯಾಕೆ ಬೆಳಗಲ್ಲ? ಚಿತ್ರ ನೋಡಿ ನೋಡ್ಬೋದು ನೀವು. ಇಲ್ಲಿ ಬಳಕೆ ಮಾಡಿರ್ತಕ್ಕಂಥ ದ್ರಾವಣ ಯಾವುದು? ಬ್ಯಾಟ್ರಿಯನ್ನು ದ್ರಾವಣ ಜೋಡಿಸಿ ಬಲ್ಬ್ ಬೆಳಗಲ್ಲ. ಅಂದರೆ ಬಲ್ಬ್ ಯಾಕೆ ಬೆಳಗಲ್ಲ, ನಿಮ್ಮ ಉತ್ತರ ಕಾರಣಗಳನ್ನು ಕೊಡಿ ಅಂದರು. ಅದಕ್ಕೆ ಹಲವಾರು ಕಾರಣಗಳಿದಾವೆ. ಅದಕ್ಕೆ ಈ ಕೆಳಗಿನ ಕಾರಣಗಳಿಂದ ಬಲ್ಬ್ ಬೆಳಗೋದಿಲ್ಲ ಅಂತ ಹೇಳ್ತಾರೆ. ಒಂದನೇದು, ಸರ್ಕ್ಯೂಟ್ನಲ್ಲಿರುವ ತಂತಿಗಳ ಸಡಿಲವಾಗಿ ಸಂಪರ್ಕ ಹೊಂದಿರಬಹುದು, ಅಂದರೆ ಸಡಿಲವಾಗಿ ವೈರ್ಗಳ ಜೋಡಣೆ ಆಗಿರ್ಬೋದು ತಂತಿಗಳು. ನಂತರ ಬಲ್ಬ್ ಬಿದ್ದದ್ದು ಹಾಳಾಗಿರ್ಬೋದು, ಬಲ್ಬ್ ಬಿದ್ದದ್ದು ಬ ಭಾಳಷ್ಟು ಏನೇ ಹಾಳಾಗಿರ್ತಕ್ಕಂಥದ್ದು. ಇನ್ನು ಬಳಸಿದ ಶುಷ್ಕ ಕೋಶ ಮತ್ತೆ ಬಳಸದಿರುವುದು, ಅಂದ್ರೆ ಶುಷ್ಕ ಕೋಶ ಸಂಪೂರ್ಣವಾಗಿ ಚಾರ್ಜ್ ಇಳದೇ ಇರೋದು ಇಳಿದಿರ್ಬೋದು, ಅಂಥ ಶುಷ್ಕನ ಮತ್ತೆ ಮರುಬಳಕೆ ಮಾಡಿರ್ಬೋದು. ಇನ್ನು ದ್ರವವನ್ನು ಅವಾಹಕವಾಗಿರ್ಬೋದು, ಅಂದ್ರೆ ಅವಾಹಕ ದ್ರವ ದ್ರವವನ್ನು ಬಳಕೆ ಮಾಡಿ, ಅಂದರೆ ವಿದ್ಯುತ್ನ ಕಳಪೆ ವಾಹಕವಾದ ಒಂದು ದ್ರವವನ್ನು ನಾವಿಲ್ಲಿ ಬಳಕೆ ಮಾಡಿ. ಎಲ್ಲ ಕಾರಣಗಳಿಂದ ಬಲ್ಬ್ ಬೆಳಗುವುದಿಲ್ಲ. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ, ಎ ಮತ್ತು ಬಿ ಎಂದು ತೋ ಗುರುತಿಸಿರುವ ಎರಡು ದ್ರಾವಣಗಳ ವಿದ್ಯುತ್ ವಾಹಕತೆಯನ್ನು ಪರೀಕ್ಷಿಸಲು ಪರೀಕ್ಷಕವನ್ನು ಉಪಯೋಗಿಸಲಾಗಿದೆ. ಎನ್ ಎ ಎಂದು ಗುರುತಿಸಿರುವ ದ್ರವದಲ್ಲಿ ಬಲ್ಬು ಹೆಚ್ಚು ಪ್ರಕಾಶಮಾನವಾಗಿ ಬೆಳಗಿದೆ, ಬಿ ದ್ರವದಲ್ಲಿ ಅದು ತುಂಬ ಮಬ್ಬಾಗಿ ಬೆಳಗಿದೆ ಬೆಳಗಿರುವುದು ಕಂಡುಬಂತು. ಇದರಿಂದ ನೀವು ಈ ಕೆಳಗಿನವುಗಳಲ್ಲಿ ಯಾವ ತೀರ್ಮಾನಕ್ಕೆ ಬರುವಿರಿ ಅಂತದ ನೋಡಿ. ವಿದ್ಯಾರ್ಥಿ ಅದನ್ನು ಅರ್ಥ ಮಾಡ್ಕೊಂಡಾಗ ಎದಲ್ಲಿ ದ್ರವ ಇರ್ತದಲ್ಲ ಅಲ್ಲಿ ಬಲ್ಬ್ ಹೆಚ್ಚು ಪ್ರಕಾಶಮಾನ ಬೆಳಗ್ತದೆ, ಬಿ ದ್ರವದಲ್ಲಿ ತುಂಬ ಮಬ್ಬಾಗಿ ಬೆಳಗ್ತದೆ. ಅಂದರೆ ಎರಡು ದ್ರವವನ್ನು ವಿದ್ಯುತ್ ಹರಿಸ್ತಾರೆ. ಹಂಗಾರೆ ಇದರ ಮೂಲಕ ನಮ್ಗೆ ಏನು ಗೊತ್ತಾಗ್ತದೆ, ಯಾವ ಸರಿಯಾದ ಹೇಳಿಕೆ? ದ್ರವ ಎ ದ್ರವ ಬಿಗಿಂತ ಉತ್ತಮ ವಾಹಕ, ದ್ರವ ಬಿ ದ್ರವ ಎಗಿಂತ ಉತ್ತಮ ವಾಹಕ, ಎರಡೂ ದ್ರವಗಳು ಸಮ ಪ್ರಮಾಣ ವಿದ್ಯುತ್ ವಾಹಕಗಳು, ದ್ರವ ವಿದ್ಯುತ್ ವಾಹಕತೆ ಈ ರೀತಿ ಹೋಲಿಸುವುದು ಸೂಕ್ತವಲ್ಲ. ಅಂದರೆ ಇದರ ಮೂಲಕ ನಾವು ಎದರ ಮೂಲ ಯಾವ ದ್ರಾವಣದ ಮೂಲಕ ವಿದ್ಯುತ್ತನ್ನು ಹರಿಸಿರ್ತವಲ್ಲ ಅದರಲ್ಲಿ ಯಾವುದ್ರಲ್ಲಿ ಪ್ರಕಾಶಮಾನವಾಗಿರ್ತದಲ್ಲ ಅದು ಉತ್ತಮ ವಾಹಕ ಆಗಿರ್ತದೆ. ಅಂದರೆ ಇಲ್ಲಿ ಎ ಪ್ರಕಾಶಮಾನವಾಗಿರೋದ್ರಿಂದ ಎ ದ್ರವ ಬಿ ದ್ರವಕ್ಕಿಂತ ಉತ್ತಮ ವಾಹಕ ಆಗಿರ್ತದೆ. ಅದಕ್ಕೆ ಇದು ಸರಿಯಾದ ಉತ್ತರ ಆಗಿರ್ತದೆ. ಅದಕ್ಕೆ ಸರಿಯಾದ ಉತ್ತರ ದ್ರವ ಎ ದ್ರವ ಬಿಗಿಂತ ಉತ್ತಮ ವಾಹಕ ಆಗಿರ್ತದೆ. ಇನ್ನು ಪ್ರಶ್ನೆ ಸಂಖ್ಯೆ ಆರಕ್ಕೆ ಬರೋಣ. ಸಂಪೂರ್ಣ ಅಸವಿತ ನೀರಿನ ಮೂಲಕ ವಿದ್ಯುತ್ ಹರಿಯುತ್ತದೆ, ಇಲ್ಲದಿದ್ದರೆ ವಿದ್ಯುತ್ ವಾಹಕವಾಗಲು ಏನು ಮಾಡಬೇಕು? ಅಂದರೆ ಸಂಪೂರ್ಣ ಅಸವಿತ ನೀರಂದ್ರೆ ಮಳೆ ನೀರು ಕೊಡ್ಬೋದು. ಈ ಮಳೆ ನೀರಿನ ಮೂಲಕ ವಿದ್ಯುತ್ ಹರಿತದನ್ನು ಎಲ್ಲೋ ಆದರೆ ವಿದ್ಯುತ್ ವಾಹಕ ಆಗ್ಬೇಕಾರೆ ಏನು ಮಾಡಬೇಕು ನಾವು ಅಂತ ಕೇಳಿದಾರೆ ನೋಡಿರಿ. ಸ ಸಂಪೂರ್ಣವಾಗಿ ಅಸವಿತ ನೀರಿನ ಮೂಲಕ ಯಾವಾಗಲೂ ವಿದ್ಯುತ್ ಹರಿಯುವುದಿಲ್ಲ.
ಯಾಕಂದ್ರೆ ಅಸವಿತ ನೀರಿನ ಮೂಲಕ ವಿದ್ಯುತ್ ಹರಿಯುವಂತೆ ಮಾಡಬೇಕಾದ್ರೆ ನಾವು ಅದಕ್ಕೆ ಯಾವಾಗಲೂ ಉಪ್ಪನ್ನು ಸೇರಿಸ್ಬೇಕಾಗ್ತದೆ. ಯಾಕೆ ಅಸವಿತ ನೀರಿನಲ್ಲಿ ಲವಣಾಂಶಗಳು ಇಲ್ಲದೇ ಇರೋದ್ರಿಂದ ಲವಣ ಮುಕ್ತ ನೀರಿನಲ್ಲಿ ಯಾವಾಗಲೂ ವಿದ್ಯುತ್ ಹರಿಯಲ್ಲ. ಅದಕ್ಕೆ ಅದಕ್ಕೆ ಲವಣವಾದ ಉಪ್ಪನ್ನು ಸೇರಿಸ್ತಾರೆ. ಹೀಗೆ ಉಪ್ಪಿನ ದ್ರಾವಣ ಮೂಲಕ ವಿದ್ಯುತ್ ಹರಿದಾಗ ಅಲ್ಲಿ ಅಯಾನುಗಳು ಬಿಡುಗಡೆ ಆಗ್ತವೆ. ಅದರ ಮೂಲಕ ನಾವು ವಾಹಕವನ್ನು ಅದು ತೋರ್ಪಡಿಸ್ತದೆ. ಇನ್ನು ಏಳನೇ ಪ್ರಶ್ನೆ, ಬೆಂಕಿ ಹೊತ್ತಿಕೊಂಡಾಗ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ಆರಿಸಲು ನೀರನ್ನು ಉಪಯೋಗಿಸುವ ಮೊದಲು ವಿದ್ಯುತ್ ಶಕ್ತಿಯ ಮುಖ್ಯ ಸರಬರಾಜನ್ನು ನಿಲ್ಲಿಸುತ್ತಾರೆ, ಇದಕ್ಕೆ ಕಾರಣ ತಿಳಿಸಿ ಅಂದ್ರೆ ನೋಡ್ರಿ, ಅಗ್ನಿಶಾಮಕದವರ ಸಿಬ್ಬಂದಿಯವರು ಬೆಂಕಿ ಆರಿಸ್ಬೇಕಾದ್ರೆ ಯಾಕೆ ನೀರನ್ನು ಕೊಚ್ಚೋಕ್ಕಿಂತ ಮುಂಚೆ ವಿದ್ಯುತ್ ಶಕ್ತಿಯನ್ನು ಆಫ್ ಮಾಡಬೇಕು? ನೋಡಿ, ಅದಕ್ಕೆ ಕಾರಣ ನೀರು ವಿದ್ಯುತ್ನ ಉತ್ತಮ ವಾಹಕವಾಗಿರೋದ್ರಿಂದ ಅಗ್ನಿಶಾಮಕ ದಳದವರು ತಮ್ಮನ್ನು ರಕ್ಷಿಸ್ಕೊಳ್ಳೋಕೆ ವಿದ್ಯುತ್ ಶಕ್ತಿಯನ್ನು ಮುಖ್ಯ ಸರಬರಾಜನ್ನು ನಿಲ್ಲಿಸಿ ಬೆಂಕಿ ಆರಿಸ್ತಾರೆ. ಬೆಂಕಿ ಆರ್ಸೋಕೆ ನೀರನ್ನು ಉಪಯೋಗಿಸ್ತಾರೆ. ಅಂದರೆ ಇದರರ್ಥ ನೀರು ಉತ್ತಮ ವಾಹಕ ಅಂತ ಕರೆಯಲಾಗ್ತದೆ. ಇದರಿಂದ ಅದರ ಮೂಲಕ ಅವ್ರಿಗೆ ಶಾಖ ತಗಲಬಹುದು, ವಿದ್ಯುತ್ನ ಶಾಖ ತಗಲಬಾರ್ದಂತ ಅವರು ವಿದ್ಯುತ್ತನ್ನು ಆಫ್ ಮಾಡಿ ಏನು ಮಾಡ್ತಾರೆ, ಬೆಂಕಿಯನ್ನು ಆರಿಸ್ತಾರೆ. ಇನ್ನು ಎಂಟನೇ ಪ್ರಶ್ನೆ, ಕರಾವಳಿ ತೀರ ಪ್ರದೇಶದಲ್ಲಿರುವ ಮಗು ಕುಡಿಯುವ ನೀರನ್ನು ಮತ್ತು ಸಮುದ್ರದ ನೀರನ್ನು ಪರೀಕ್ಷಕದ ಮೂಲಕ ಪರೀಕ್ಷಿಸುತ್ತಾನೆ. ಕಾಂತಸೂಚಿಯ ಬಾಗುವಿಕೆಯ ಪ್ರಮಾಣ ಸಮುದ್ರದ ನೀರಿನಲ್ಲಿ ಹೆಚ್ಚಾಗಿರುವುದು ಕಂಡು ಕಂಡುಕೊಳ್ಳುತ್ತಾನೆ. ಇದಕ್ಕೆ ಕಾರಣವನ್ನು ವಿವರಿಸುವಿರಾ ಅಂತದ. ನೋಡಿರಿ, ಒಂದು ಮಗು ಇದ್ದದ ಕುಡಿಯುವ ನೀರಂತ ಇನ್ನು ಸಮುದ್ರ ನೀರು ತೊಗೊಂಡು ಪರೀಕ್ಷೆ ಮಾಡೈತಿ. ಅದ್ರಾಗ ಸಮುದ್ರದ ನೀರಿನಲ್ಲಿ ಕಾಂತಸೂಚಿ ಹೆಚ್ಚು ಚಲನೆ ಐತಿ. ಕಾಂತಸೂಚಿ ಅಂದ್ರೆ ದಿಕ್ಸೂಚಿ ಹೆಚ್ಚು ಬಾಗೈತಿ. ವಿದ್ಯುತ್ತನ್ನು ಹರಿಸಿದಾಗ ದಿಕ್ಸೂಚಿ ಹೆಚ್ಚು ಬಾಗೈತಿ ಸಮುದ್ರದ ನೀರಿನಲ್ಲಿ. ಆದ್ರೆ ಸಾಮಾನ್ಯ ನೀರಿನಲ್ಲಿ, ಕುಡಿಯುವ ನೀರಿನಲ್ಲಿ ಯಾಕೆ ಬಾಗಲ್ಲ? ಯಾಕಂದ್ರೆ ಲವಣಾಂಶಗಳು. ಅದಕ್ಕೆ ಹೇಳ್ತಾರೆ ಕಾರಣ, ಕುಡಿಯುವ ನೀರಿಗಿಂತ ಸಮುದ್ರದ ನೀರಿನಲ್ಲಿ ಉಪ್ಪಿನ ಪ್ರಮಾಣ ಹೆಚ್ಚಿರ್ತದೆ, ಲವಣಾಂಶಯುಕ್ತ ನೀರಾಗಿರ್ತದೆ. ಸಮುದ್ರ ನೀರು ಹೆಚ್ಚು ಉಪ್ಪನ್ನು ಹೊಂದಿರೋದ್ರಿಂದ ಕಾಂತಸೂಚಿಯ ಬಾಗುವಿಕೆಯ ಪ್ರಮಾಣ ಯಾವಾಗಲೂ ಹೆಚ್ಚಾಗಿ ಇರ್ತದೆ. ಅದಕ್ಕೆ ಸಮುದ್ರ ನೀರು ಅತ್ಯುತ್ತಮ ವಾಹಕವಾಗಿರ್ತದೆ, ಏಕೆಂದರೆ ಅದರಲ್ಲಿ ಹೆಚ್ಚಿನ ಸಂಖ್ಯೆಯ ಅಯಾನುಗಳು ಕಂಡು ಬರ್ತವೆ. ಅದಕ್ಕೆ ಅದು ಅತ್ಯುತ್ತಮ ವಾಹಕ ಅಂತ ನಾವು ಕರೆಯಲಾಗ್ತದೆ. ಇನ್ನು ಪ್ರಶ್ನೆ ಸಂಖ್ಯೆ ಒಂಬತ್ತಕ್ಕೆ ಬರೋಣ. ಜೋರಾಗಿ ಮಳೆ ಬರುತ್ತಿರುವಾಗ ಎಲೆಕ್ಟ್ರಿಷಿಯನ್ ಹೊರಭಾಗದಲ್ಲೇ ವಿದ್ಯುತ್ ರಿಪೇರಿ ಮಾಡುವುದು ಸೂಕ್ತವೇ? ವಿವರಿಸಿ. ನೋಡಿರಿ, ಜೋರಾಗಿ ಮಳೆ ಬರುತ್ತಿರುವಾಗ ಎಲೆಕ್ಟ್ರಿಷಿಯನ್ ಹೊರಭಾಗದಲ್ಲಿ ವಿದ್ಯುತ್ ರಿಪೇರಿ ಮಾಡೋದು ಸೂಕ್ತ ಅನಿಸೋದಿಲ್ಲ. ಯಾಕಂದ್ರೆ ಸೂಕ್ತ ಅಂತಂದ್ರೆ ಅವಾಗ ಕರೆಂಟ್ ಹೊಡೆಯುವ ಸಾಧ್ಯತೆಯೂ ಇರ್ತದೆ. ಅದಕ್ಕಾಗಿ ಜೋರಾಗಿ ಮಳೆ ಬರುತ್ತಿರುವ ಎಲೆಕ್ಟ್ರಿಷಿಯನ್ ಹೊರಭಾಗದಲ್ಲಿ ವಿದ್ಯುತ್ ರಿಪೇರಿ ಮಾಡೋದು ಸೂಕ್ತವಲ್ಲ. ಯಾಕಂದ್ರೆ ರೀ, ಮಳೆ ನೀರು ವಿದ್ಯುತ್ನ ಉತ್ತಮ ವಾಹಕವಾಗಿರುವುದರಿಂದ ಎಲೆಕ್ಟ್ರಿಷಿಯನ್ ಹೊರಭಾಗದಲ್ಲಿ ರಿಪೇರಿ ಮಾಡುವಾಗ ವಿದ್ಯುತ್ ತಗುಲುವ ಸಾಧ್ಯತೆ ಹೆಚ್ಚಾಗಿರ್ತದೆ. ಅದರ ಸಲುವಾಗಿ ರಿಪೇರಿ ಮಾಡುವುದು ಸೂಕ್ತ ಅಲ್ಲ.
ಇನ್ನು ಮುಂದಿನ ಪ್ರಶ್ನೆ ಹೋಗೋಣ. ಹತ್ತನೇ ಪ್ರಶ್ನೆ, ಪಹೇಲಿ ಮಳೆಯ ನೀರನ್ನು ಸಂಪೂರ್ಣವಾಗಿ ಅಸವಿತ ನೀರಿನಷ್ಟೇ ಶುದ್ಧವಾಗಿರುತ್ತದೆ ಎಂದು ಕೇಳಿರುತ್ತಾಳೆ. ಆದ್ದರಿಂದ ಅವಳು ಮಳೆಯ ನೀರನ್ನು ಗಾಜಿನ ಲೋಟದಲ್ಲಿ ಸಂಗ್ರಹಿಸಿ ಅದನ್ನು ಪರೀಕ್ಷಕದ ಮೂಲಕ ಪರೀಕ್ಷಿಸುತ್ತಾಳೆ. ಅವಳಿಗೆ ಆಶ್ಚರ್ಯ ಕಾದಿರುತ್ತದೆ. ಅವಳಿಗೆ ಕಾಂತಸೂಚಿ ವಿಚಲನೆ ಕಂಡುಬರುತ್ತದೆ. ಹೀಗಾಗಲು ಕಾರಣವೇನು ಅಂದ್ರೆ ಅರ್ಥ, ಪಹೇಲಿ ಇದಕ್ಕೆ ಅಸವಿತ ನೀರು ತೊಗೊಂಡ್ರು, ಶುದ್ಧ ಇರ್ತಕ್ಕಂಥ ನೀರು ತೊಗೊಂಡ್ರು ಅದರ ಪರೀಕ್ಷೆ ಮಾಡಿದಾಗ ಸಹ ಅವಾಗ ಆಕೆ ಆಶ್ಚರ್ಯ ಆಗ್ತದೆ. ಯಾಕಂದ್ರೆ ವಿಚಲನೆ, ಕಾಂತಸೂಚಿ ವಿಚಲನೆ ಕಂಡು ಬರ್ತದೆ. ಯಾಕೆ ಕಂಡು ಬರ್ತದೆ ಅಂದಾಗ ಅದಕ್ಕೆ ಸರಿಯಾದ ಉತ್ತರ, ಮಳೆ ನೀರು ಶುದ್ಧ ನೀರು ಆದ್ರೂ ಸಹ ಅದು ವಿದ್ಯುತ್ನ ಅವಾಹಕವಾಗಿರ್ತದೆ. ಆದರೆ ಏನಾಗ್ತದೆ, ಮಳೆ ನೀರು ಶುದ್ಧ ನೀರು ಅದು ಬೀಳುವಾಗ ಅದರ ಲವಣಾಂಶ ಇರೋದಿಲ್ಲ, ಆದರೆ ಅವಾಹಕ ಇರ್ತದೆ. ಆದರೆ ವಾತಾವರಣದ ವಾಯು ಮಾಲಿನ್ಯಕ್ಕೆ ಜಾಸ್ತಿ ಆದಾಗ ಆ ವಾಯು ಮಾಲಿನ್ಯಕಾರಕಗಳಾದ ಸಲ್ಫರ್ ಡೈಆಕ್ಸೈಡು, ಆಮೇಲೆ ಸಾರಜನಕ ಆಕ್ಸೈಡುಗಳು ಅದ್ರ ಜೊತೆಗೆ ಬೆರೆತು ಆಮ್ಲೀಯ ದ್ರಾವಣಗಳಾಗ್ತವು. ಈ ಆಮ್ಲೀಯ ದ್ರಾವಣಗಳು ರೂಪಿಸಿಕೊಂಡ ನಂತರ ಅವಾಗ ವಿದ್ಯುತ್ ಶಕ್ತಿ ಅದು ಉತ್ತಮವಾದ ಒಂದು ವಾಹಕ ಆಗಿ ಪರಿವರ್ತನೆ ಆಗ್ತದೆ. ಅವಾಗ ವಿದ್ಯುತ್ ಶಕ್ತಿ ಅದು ಉತ್ತಮ ಅದ್ರ ಮೂಲಕ ಹರಿಸಿದಾಗ ವಿದ್ಯುತ್ ಹರಿತದೆ. ಇದರಿಂದ ದಿಕ್ಸೂಚಿ ವಿಚಲನೆಗೊಳ್ತದೆ. ಅದರ ಅರ್ಥ ಅಸವಿತ ನೀರು, ಲವಣಾಂಶ ಮುಕ್ತ ನೀರು, ನಂತರದಲ್ಲಿ ಅದರ ಲವಣಾಂಶಗಳು ವಾಯು ಮಾಲಿನ್ಯಕಾರಕವಾದ ಸೇರಿ ಲವಣಾಂಶಗಳಾಗ್ತವೆ. ಅವಾಗ ದಿಕ್ಸೂಚಿ ವಿಚಲನೆಗೊಳ್ತದೆ. ಇನ್ನು ಹನ್ನೊಂದನೇ ಪ್ರಶ್ನೆ, ನಿಮ್ಮ ಸುತ್ತಲೂ ಕಂಡುಬರುವ ವಿದ್ಯುತ್ ಲೇಪಿತ ವಸ್ತುಗಳನ್ನು ಪಟ್ಟಿ ಮಾಡಿ. ನಮ್ಮ ಸುತ್ತಮುತ್ತ ಕಂಡುಬರ್ತಕ್ಕಂಥ ವಿದ್ಯುತ್ ಲೇಪಿತ ವಸ್ತುಗಳು ಯಾವಂದ್ರೆ ಕಾರಿನ ಭಾಗಗಳು, ಸ್ನಾನಗೃಹದ ನಲ್ಲಿಗಳು, ಅಡುಗೆ ಮನೆಯ ಗ್ಯಾಸ್ ಬರ್ನರ್ಗಳು, ಸೈಕಲ್ ಹ್ಯಾಂಡಲ್ಗಳು, ಸೈಕಲ್ ಚಕ್ರಗಳನ್ನು ನಾವು ವಿದ್ಯುತ್ ಲೇಪಿತ ವಸ್ತುಗಳಿಗೆ ಉದಾಹರಣೆಗಳನ್ನು ಕೊಡ್ಬೋದು. ಇನ್ನು ಪ್ರಶ್ನೆ ಸಂಖ್ಯೆ ಹನ್ನೆರಡು, ಚಟುವಟಿಕೆ ಹದಿನಾಲ್ಕು ಪಾಯಿಂಟ್ ಏಳರಲ್ಲಿ ನೀವು ನೋಡಿದ ಪ್ರಕ್ರಿಯೆಯನ್ನು ತಾಮ್ರದ ಶುದ್ಧೀಕರಣಕ್ಕಾಗಿ ಬಳಸಲಾಗ್ತದೆ. ಅಂದ್ರೆ ತಾಮ್ರದ ಶುದ್ಧೀಕರಣ ಪ್ರಕ್ರಿಯೆ ವಿದ್ಯುತ್ ಲೇಪನ ಅದಲ್ಲ, ಆ ತಾಮ್ರದ ಶುದ್ಧೀಕರಣ ಪ್ರಕ್ರಿಯೆಯನ್ನು ಬಳಕೆ ಮಾಡ್ತೇವೆ. ಇನ್ನು ಶುದ್ಧ ತಾಮ್ರದ ತೆಳುವಾದ ತಟ್ಟೆ ಮತ್ತು ಅಶುದ್ಧ ತಾಮ್ರದ ದಪ್ಪವಾದ ದಂಡನ್ನು ವಿದ್ಯುತ್ ದ್ವಾರಗಳಾಗಿ ಬಳಸಲಾಗ್ತದೆ. ಇನ್ನು ಅಶುದ್ಧ ದಂಡದ ತಾಮ್ರವನ್ನು ತೆಳುವಾದ ತಾಮ್ರದ ತಟ್ಟೆಗೆ ವರ್ಗಾಯಿಸಲು ಪ್ರಯತ್ನಿಸಲಾಗಿದೆ. ಈ ಸಂದರ್ಭದಲ್ಲಿ ಯಾವ ವಿದ್ಯುತ್ ದ್ವಾರವನ್ನು ಬ್ಯಾಟ್ರಿಯ ಧನಾಗ್ರಕ್ಕೆ ಜೋಡಿಸಬೇಕು? ಕಾರಣ ಕೊಡಿ ನೋಡಿರಿ. ಧನಾಗ್ರ ಋಣಾಗ್ರ ಅಂದಾಗ ಈ ಪ್ರಯೋಗ ಗೊತ್ತಿರಬೇಕು. ಶುದ್ಧವಾದ ಲೋಹ, ಅಶುದ್ಧವಾದ ಲೋಹದ ದ್ವಾರಗಳನ್ನು ಒಂದು ವಿದ್ಯುತ್ ವಿಭಜನೆಯ ದ್ರಾವಣಗಳಲ್ಲಿ ಅದ್ಲಾಗ್ತದೆ. ಅದಕ್ಕೆ ಇದಕ್ಕೆ ಸರಿಯಾದ ಉತ್ತರ ಅಶುದ್ಧವಾದ ತಾಮ್ರದ ತಟ್ಟೆಯ ದಪ್ಪವಾದ ದಂಡವನ್ನು ಬ್ಯಾಟ್ರಿಯ ವಿದ್ಯುತ್ ದ್ವಾರದ ಬ್ಯಾಟ್ರಿಯ ಧನಾಗ್ರಕ್ಕೆ ಜೋಡಿಸಬೇಕಾಗ್ತದೆ. ಯಾಕೆ ಧನಾಗ್ರಕ್ಕೆ ಜೋಡಿಸ್ಬೇಕು? ಯಾಕೆ ಜೋಡಿಸ್ಬೇಕಂದ್ರೆ ತಾಮ್ರದ ಸಲ್ಫೇಟ್ ದ್ರಾವಣ ಮೂಲಕ ವಿದ್ಯುತ್ ಪ್ರವಾಹವನ್ನು ಹಾದು ಹೋದಾಗ, ವಿದ್ಯುತ್ ಪ್ರವಾಹವನ್ನು ಹರಿಸಿದಾಗ ಅದು ತಾಮ್ರ ಮತ್ತು ಸಲ್ಫೇಟ್ ಅಯಾನುಗಳಾಗಿ ವಿಭಜನೆ ಆಗ್ತದೆ. ನಂತರ ತಾಮ್ರ ಧನಾತ್ಮಕವಾದ ಆವೇಶವನ್ನು ಹೊಂದಿರುವುದರಿಂದ ಬ್ಯಾಟ್ರಿಯ ಋಣಾತ್ಮಕ ದಂಡ ಅದನ್ನು ಸೆಳೀತದ. ಅಂದರೆ ಧನಾತ್ಮಕ ದಂಡ ಋಣಾತ್ಮಕ ದಂಡವನ್ನು ಯಾವಾಗಲೂ ಸೆಳೀತದ. ಮತ್ತೊಂದೆಡೆ ದ್ರಾವಣದಿಂದ ತಾಮ್ರ ನಷ್ಟವಾಗುವುದನ್ನು ಬ್ಯಾಟರಿಯ ಧನಾತ್ಮಕ ತುದಿ ಜೋಡಿಸಲಾದ ಅಶುದ್ಧ ತಾಮ್ರದ ದಂಡಿಗೆ ಮರಳಿ ಪಡೆಯಲಾಗ್ತದೆ. ಅಂದ್ರೆ ತಾಮ್ರದ ನಷ್ಟವನ್ನು ಬ್ಯಾಟ್ರಿಯ ಧನಾತ್ಮಕ ತುದಿ ಏನಿರ್ತದಲ್ಲ, ಅದು ಅಶುದ್ಧ ತಾಮ್ರದ ದಂಡಿನಿಂದ ಮರಳಿ ಅದನ್ನು ಪಡೆಯಲಾಗ್ತದೆ. ಈ ರೀತಿ ತಾಮ್ರ ಶುದ್ಧೀಕರಣ ನಡೀತದೆ. ಇಷ್ಟು ಈ ಇದ್ರ ಬಗ್ಗೆ ಅದ. ವಿದ್ಯಾರ್ಥಿ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ರೆ ನಾವು ಶೇರ್ ಮಾಡಿ, ಕಾಂಪೆಂಟ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದುವರೆಗೆ ನನ್ನ ಚಾನಲ್ನ ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿಗಳು ಮತ್ತೊಮ್ಮೆ ಧನ್ಯವಾದ ತಿಳಿಸುತ್ತಾ, thank you to one and all.